ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳ ಗ್ಯಾಪ್ ಆಗೋಯ್ತು ನಾನು ಲೆಂತಿ ವಿಡಿಯೋನ ಹಾಕಿ ಯೂಟ್ಯೂಬಲ್ಲಿ. ಇನ್ನು ಮುಂದೆ ಆದಷ್ಟು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಮಿನಿ ವ್ಲಾಗ್ಸ್ನ ಹಾಕ್ತಿದ್ದೆ, ಅದರಲ್ಲೂ ಕೂಡ ಸ್ವಲ್ಪ ದಿನ ಗ್ಯಾಪ್ ಕೊಟ್ಟಿದ್ದೆ. ಇನ್ನು ಮುಂದೆ ಆಗೋದಿಲ್ಲ, ಆದಷ್ಟು ವೀಕ್ಲಿ ಟೂ ಅಥವಾ ತ್ರೀ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ನಾನು ಲಾಗ್ ಮಾಡ್ತಾ ಇರೋ ಉದ್ದೇಶ ಬಂದು, ಇವತ್ತು ನಮ್ಮದು ಆ್ಯನಿವರ್ಸರಿ ಇದೆ, ಲೆವೆಂತ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಹನ್ನೊಂದು ವರ್ಷ ಆಯಿತು ನಮ್ಮ ಮದುವೆ ಆಗಿ. ಸೊ ನಾವು ದಸರಾ ಲೀವ್ ಆಗಿರ್ಬೋದು ಅಥವಾ ಕ್ರಿಸ್ಮಸ್ ಹಾಲಿಡೇಸ್ ಆಗಿರ್ಬೋದು ಅಥವಾ ಸಮ್ಮರ್ ಹಾಲಿಡೇಸ್ ಆಗಿರ್ಬೋದು, ಮಕ್ಕಳನ್ನ ಆಚೆ ಕರ್ಕೊಂಡು ಹೋಗ್ತಿದ್ವಿ. ಸೊ ಈ ವರ್ಷ ಹೋಗೋದಕ್ಕಾಗಲಿಲ್ಲ. ಅಪಾರ್ಟ್ಮೆಂಟಲ್ಲಿ ಫ್ಲಾಟ್ನ ಪರ್ಚೇಸ್ ಮಾಡಿದ್ವಿ. ಇಲ್ಲಿ ಇಂಟೀರಿಯರ್ ಕೆಲಸ ಎಲ್ಲ ನಡೀತಾ ಇತ್ತು. ಅದಾದಮೇಲೆ ಊರ ಕಡೆ ಹಬ್ಬ ಅದು ಇದು ಅಂತೆಲ್ಲ ತುಂಬಾ ಹತ್ತತ್ರನೇ ಎಲ್ಲ ಬಂದಿದ್ದರಿಂದ ನಾವು ಸೊ ಎಲ್ಲೂ ಹೋಗೋದಕ್ಕಾಗಲಿಲ್ಲ. ಸೊ ನೋಡೋಣ, ಅಪ್ಪು ಸ್ಕೂಲ್ ಸ್ಟಾರ್ಟ್ ಆಗೋಷ್ಟರಲ್ಲಿ ಎಲ್ಲಾದರೂ ಹೋದರೆ ಹೋಗ್ತೀವಿ, ಇಲ್ಲಾಂದರೆ ನೆಕ್ಸ್ಟ್ ವೀಕಿಂದ ಅವನಿಗೆ ಸ್ಕೂಲು ಕೂಡ ಸ್ಟಾರ್ಟ್ ಆಗ್ತಾಯಿದೆ. ಅದು ನೋಡಿಕೊಂಡು ನೋಡೋಣ, ಯಾವಾಗಾದರೂ ಲೀವ್ ಸಿಕ್ಕಿದ್ರೆ ಹೋಗೋಣ ಅಂದ್ಕೊಂಡು ಸುಮ್ಮನಾದ್ವಿ. ನೋಡೋಣ, ಇವಾಗ ಸದ್ಯಕ್ಕೆ ಎಲ್ಲಾದರೂ ಮಕ್ಕಳು ಖುಷಿನೇ ನಮ್ಮ ಖುಷಿ ಅಲ್ವಾ. ಸೊ ಹಾಗಾಗಿ ಎಲ್ಲಾದರೂ ಮಾಲ್ಗೆ ಎಲ್ಲಾದರೂ ಕರ್ಕೊಂಡೋಗಿ ಮಕ್ಕಳನ್ನ ಆಟ ಆಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡ್ಬೇಕು ಏನು ಮಾಡ್ತೀವಿ ಅಂತ. ನಾವು ಇವಾಗ ಆಲ್ರೆಡಿ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ, ಅದನ್ನು ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡ್ತೀನಿ ವಿಡಿಯೋನ, ನೀವು ನೋಡ್ಬೋದು. ಬನ್ನಿ ನೋಡೋಣ ಏನು ಮಾಡ್ತೀನಿ ಈ ಬ್ಲಾಗಲ್ಲಿ. ಮಾಲ್ ಹೋಗ್ತೀವಿ, ಮಕ್ಕಳನ್ನ ಆಟ ಆಡಿಸ್ತೀವಿ, ಹಾಗೆ ಏನಾದರೂ ಡಿನ್ನರ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಓಕೆ, ಕೊನೆವರೆಗೂ ನೋಡಿ ಈ ವಿಡಿಯೋನ, ಮಿಸ್ ಮಾಡ್ದೇನೆ ನೋಡಿ.
ಬೆಳಗ್ಗೆನೇ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಅಂತ ಬಂದ್ವಿ. ನಾನು ಹೇಳಿದ್ನಲ್ಲ ಮೊದಲೇ ದೇವಸ್ಥಾನಕ್ಕೆ ಹೋಗಿದ್ವಿ ಬೆಳಗ್ಗೆನೇ, ಅದನ್ನು ಕೂಡ ಹಾಕ್ತೀನಿ ಅಂತ. May twelfth ನಮ್ಮ ಆ್ಯನಿವರ್ಸರಿ ಇದ್ದಿದ್ದು. ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ತುಂಬಾ ಲೇಟ್ ಆಯಿತು. ಏನಕ್ಕಪ್ಪ ಅಂದರೆ ಮಿನಿ ವ್ಲಾಗ್ಸ್ ಹಾಕಿದ್ನಲ್ಲ, ಲೆಂತಿ ವಿಡಿಯೋ ಹಾಕೋಣ ಬೇಡವಾ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಸೊ ಇರಲಿ ಬಿಡು, ಅದನ್ನು ಒಂದು ಹಾಕೋಣ ಅಂದ್ಬಿಟ್ಟು ನಾನು ಇದನ್ನು ಅಪ್ಲೋಡ್ ಮಾಡಿದ್ದೀನಿ. ಆ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಅಲ್ಲೇ ಹತ್ರದಲ್ಲಿ ಒಂದು ದೇವಸ್ಥಾನ ಇತ್ತು, ತುಂಬ ಚೆನ್ನಾಗಿತ್ತು ದೇವಸ್ಥಾನ ಅಂತೂ. ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ದ್ವಿಕ್ ಜೊತೆ ಹಾಗೆ ಒಂದು ವೀಡಿಯೋನೂ ಕೂಡ ನಾನು ತೊಗೊಂಡೆ. ಅದಾದಮೇಲೆ ನಾವು ಸಂಜೆ ಮಾಲ್ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ದುವಿಕಂತೂ ವೀಡಿಯೋ ಅಂದರೆ ತುಂಬಾ ಇಷ್ಟಪಡ್ತಾನೆ, ಲಾಗಲ್ಲೆಲ್ಲ ಬರೋದಕ್ಕೆ ಸಖತ್ ಇಷ್ಟಪಡ್ತಾನೆ. ಹಾಯ್ ಗಾಯ್ಸ್ ಅಂತೆಲ್ಲ ಹೇಳ್ತಾ ಇರ್ತಾನೆ. ಸ್ವಲ್ಪ ಮಾತೊಂದು ಅವನಿಗೆ ತುಂಬ ಲೇಟ್ ಆಯಿತು, ಅದು ಬಿಟ್ಟರೆ ತುಂಬ ಆ್ಯಕ್ಟಿವ್ ಆಗಿದ್ದಾನೆ ದುವಿಕಂತೂ. ನಿಮಗೆಲ್ಲ ಗೊತ್ತೇ ಇದೆ, ಲಾಸ್ಟ್ ಇಯರು ನಾವು ಆ್ಯನಿವರ್ಸರಿಗೆ ಊಟಿಗೆ ಅಂತ ಹೋಗಿದ್ವಿ. ಅಲ್ಲಿ ಗೋಲ್ಡ್ ರಿಂಗ್ ಎಲ್ಲ Vijay ಕೊಟ್ಟಿದ್ದರು. ನನ್ನ ಬರ್ತಡೇ ಆಗಿರ್ಬೋದು, ಆ್ಯನಿವರ್ಸರಿ ಆಗಿರ್ಬೋದು, ಅಥವಾ ವ್ಯಾಲೆಂಟೈನ್ಸ್ ಡೇ ಆಗಿರ್ಬೋದು, ಅವಾಗೆಲ್ಲ ಸರ್ಪ್ರೈಸಾಗಿ ಏನೇನಾದರೂ ಅವ್ರ ಕೈಲಿ ಯಾವುದಾಗುತ್ತೆ ಅದು ಗೋಲ್ಡ್ ಆಗ್ಬೋದು ಅಥವಾ ಡ್ರೆಸ್ ಆಗ್ಬೋದು ಅಥವಾ ಹ್ಯಾಂಡ್ ಬ್ಯಾಗ್ಸು, ಈ ಥರ ಏನೇನಾದರೂ ಗಿಫ್ಟು ಸರ್ಪ್ರೈಸಾಗಿ ಏನೇನಾದರೂ ತೊಗೊಂಬಂದು ಕೊಡ್ತಾ ಇರ್ತಾರೆ. ಬಟ್ ಈ ಸಲ ಸ್ವಲ್ಪ ಇಂಟೀರಿಯರ್ ಬ್ಯಾಲೆನ್ಸ್ ಇರೋದ್ರಿಂದ ಆ ದಿನ ಎಷ್ಟಾಗುತ್ತೆ ಏನು ಅಂತ ನೋಡಿಕೊಂಡು ಆಮೇಲೆ ಬೇಕಾ ನೋಡೋಣ ಅಂದ್ಬಿಟ್ಟು ಡ್ರೆಸ್ನ ಅವರು ಕೊಡಿಸಿದ್ರು. ಅದಾದಮೇಲೆ ನಾವು ಮಾಲ್ಗೆ ರೀಚ್ ಆದ್ವಿ.
ಪಾರ್ಕಿಂಗ್ ಅಂತೂ ಸಿಗ್ತಾನೆ ಇರಲಿಲ್ಲ. ಫುಲ್ ಮೇಲೆ ಹೋದ್ವಿ ನಾವು ಪಾರ್ಕ್ ಮಾಡೋದಕ್ಕೆ ಕಾರಣ. ಮೇಲೆ ಪಾರ್ಕಿಂಗು ಫುಲ್ ಫ್ರೀನೇ ಇತ್ತು ಅಂತ ಹೇಳ್ಬೋದು. ನೋಡ್ಬೋದು ನೀವು, ಫುಲ್ ಫ್ರೀ ಇತ್ತು. ಹೋಗಿ ಪಾರ್ಕ್ ಮಾಡಿ ಬಂದ್ವಿ.
ನಾವು ಹೋಗಿದ್ದು ಫೋರಾ ಮಾಲು, ಎಲೆಕ್ಟ್ರಾನಿಕ್ ಸಿಟಿಗೆ ಇವಾಗ ಶಿಫ್ಟ್ ಆಗಿದ್ದೀವಲ್ಲ, ಸೊ ಹಾಗಾಗಿ ನಾವು ಮೊದಲು ಡೆಲ್ಲಿಯಿಂದ ಬಂದಾಗ್ಲೂ ಕೂಡ ಎಲೆಕ್ಟ್ರಾನಿಕ್ ಸಿಟಿಲೇ ತ್ರೀ ಇಯರ್ಸ್ ಇದ್ವಿ. ಅದಾದಮೇಲೆ ಕೊರೋನಾ ಟೈಮಲ್ಲಿ ವಿಜಯ್ಗೆ ವರ್ಕ್ ಫ್ರಮ್ ಹೋಮ್ ಆದಾಗಲಿಂದ ನಾವು ನಾಗಸಂದ್ರಗೆ ಶಿಫ್ಟ್ ಆಗಿದ್ವಿ. ಊರಿಗೆ ಹತ್ರ ಆಗುತ್ತೆ ಅಂತ, ನಮ್ಮದು ನಾಗಮಂಗಲ ಬರುತ್ತೆ ಊರು. ಸೊ ಹಾಗಾಗಿ
ದುವಿದು ಈ ವರ್ಷ ಫಸ್ಟ್ ಇಯರಲ್ಲ, ಸ್ಕೂಲ್ ಅಡ್ಮಿಷನ್ ಮಾಡಿಸ್ಬೇಕಿತ್ತು ನರ್ಸರಿಗೆ. ಅಪ್ಪುನ ಸ್ಕೂಲ್ ಚೇಂಜ್ ಮಾಡಬೇಕಿತ್ತು. ಪರವಾಗಿಲ್ಲ, ಇಬ್ರದ್ದು ಒಂದೇ ಕಡೆ ಎಜುಕೇಷನ್ ಎಲ್ಲ ಆಗಲಿ ಅಂದ್ಬಿಟ್ಟು ಅಪಾರ್ಟ್ಮೆಂಟಲ್ಲಿ ಫ್ಲ್ಯಾಟ್ನ ತೊಗೊಂಡು ಪರ್ಮನೆಂಟ್ ಇರೋ ರೀತಿ ಮಕ್ಕಳದು ಒಂದೇ ಕಡೆ ಎಜುಕೇಷನ್ ಆಗಲಿ ಅನ್ನೋದಕ್ಕೋಸ್ಕರ ನಾವು ಎಲೆಕ್ಟ್ರಾನ್ ಸಿಟಿಗೆ ಮತ್ತೆ ಶಿಫ್ಟ್ ಆದ್ವಿ. ವಿಜಯ್ಗೆ ವರ್ಕ್ ಫ್ರಮ್ ಹೋಮೇ ಇದೆ, ಬಟ್ ಮುಂದಕ್ಕೆ ಆಫೀಸ್ ಓಪನ್ ಆದರೂ ಆಗ್ಬೋದು, ವರ್ಕ್ ಫ್ರಮ್ ಆಫೀಸ್ ಆದರೂ ಆಗ್ಬೋದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಒಂದೇ ಕಡೆ ಇರ್ತೀವಲ್ಲ, ಇರೋಷ್ಟು ದಿನ ಅಪಾರ್ಟ್ಮೆಂಟಲ್ಲಿ ಮಕ್ಕಳು ಇರ್ ದೊಡ್ಡವರಾಗೋ ತನಕ ಅಪಾರ್ಟ್ಮೆಂಟಲ್ಲೇ ಇರೋಣ, ಆಮೇಲೆ ಬೇಕಾದರೆ ಸೈಟ್ ಇದೆ ಮನೆ ಕಟ್ಕೊಂಡು ಹೋಗೋಣ ಅನ್ನೋ ಪ್ಲಾನಲ್ಲಿ ನಾವು ಎಲೆಕ್ಟ್ರಾನ್ ಸಿಟಿಲಿ ಫ್ಲ್ಯಾಟ್ನ ಪರ್ಚೇಸ್ ಮಾಡಿದ್ವಿ.
ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇತ್ತು ಮಾಲಂತೂ. ನಾವು ಫಸ್ಟ್ ಯಾವುದೇ ಮಾಲ್ ಹೋದ್ರೂ ಕೂಡ ಫಸ್ಟ್ ಹೋಗೋದೇ ಟೈಮ್ ಝೋನ್. ಇಲ್ಲ ಅಂದರೆ ನನ್ನ ಮಕ್ಕಳು ಬಿಡೋದೇ ಇಲ್ಲ. ಅಪ್ಪು ಆಗ್ಬೋದು, ದುವಿಕ್ ಆಗ್ಬೋದು, ಫಸ್ಟ್ ಆಟ ಆಡೋದಕ್ಕೆ ಅವ್ರನ್ನ ಕರ್ಕೊಂಡು ಹೋಗಬೇಕು. ಅಲ್ಲಿ ಆಟ ಆಡಿಸ್ಕೊಂಡು ಆಮೇಲೆ ಮಿಕ್ಕಿದ್ದೇನೈತೆ ನಮ್ಮದು ಶಾಪಿಂಗ್ ಆಗಿರ್ಬೋದು, ಅಥವಾ ನಾವು ಏನಾದರೂ ಲಂಚ್ ಟೈಮ್ಗೆ ಹೋಗಿದ್ರೆ ಲಂಚು ಅಥವಾ ಡಿನ್ನರು ಈ ರೀತಿ ನಾವು ಮಾಡಬೇಕಾಗುತ್ತೆ. ಫಸ್ಟು ಆಟ ಆಡಿಸ್ಬೇಕಷ್ಟೇ ಅವ್ರನ್ನ. ಅವ್ರನ್ನೆಲ್ಲ ಚೆನ್ನಾಗಿ ಆಟ ಆಡಿಸಿದ್ವಿ. ಎಲ್ಲ ಥರ ಗೇಮ್ಸ್ನೂ ಕೂಡ ಆಡಿಸ್ತೀವಿ ಹೋದಾಗೆಲ್ಲ. ಬಟ್ ಈ ಸಲ ಒಂದು ಫೋರ್ ಫೈವ್ ಗೇಮ್ಸ್ ಆಡ್ದ ಅಷ್ಟೇ ಅನಿಸುತ್ತೆ. ಏನಕ್ಕಪ್ಪ ಅಂತ ಅಂದರೆ ಫುಲ್ ರಶ್ ಇರೋದ್ರಿಂದ ಎಲ್ಲ ಗೇಮ್ಸಲ್ಲೂ ಕೂಡ ಮಕ್ಳುಗಳೇ ತುಂಬ್ಕೊಬಿಟ್ಟಿದ್ರು. ಅದಕ್ಕೆ ನೆಕ್ಸ್ಟ್ ಟೈಮ್ ಬರೋಣ ಫ್ರೀ ಇದ್ದಾಗ ಅಂದ್ಬಿಟ್ಟು ನಾವು ಸ್ವಲ್ಪ ಗೇಮ್ ಆಡಿಸ್ಕೊಂಡು ಬಂದ್ಬಿಟ್ವಿ.
ಹಾಂ, ಇನ್ನೊಂದು ಏನಪ್ಪ ಅಂತ ಅಂದರೆ ದುವಿಕಿಗೆ ಈ ಗೇಮ್ ಅಂದರೆ ತುಂಬಾ ಇಷ್ಟ. ಏನಕ್ಕೆ ಅಂದರೆ ಚಾಕ್ಲೇಟ್ ಸಿಗುತ್ತೆ ಅಂತ. ಇದರಲ್ಲಿ ಚಾಕ್ಲೇಟ್ ಕಲೆಕ್ಟ್ ಮಾಡಿ ಅಲ್ಲಿ ಹಾಕಬೇಕು, ಚಾಕ್ಲೇಟ್ ಬಂದು ಬೀಳುತ್ತೆ. ಟೂ ಟೈಮ್ಸ್ ಅಟೆಂಪ್ಟ್ ಮಾಡಿದ್ವಿ, ಆದರೆ ಸಿಗಲಿಲ್ಲ. ಮತ್ತು ದುವಿಕ್ ತುಂಬಾ ಬೇಜಾರು ಮಾಡ್ಕೊಬಿಟ್ಟ. ಆಮೇಲೆ ಮತ್ತೆ Vijay ಇನ್ನೊಂದು ಸಲ ತಡಿ ಟ್ರೈ ಮಾಡೋಣ ಅಂದ್ಬಿಟ್ಟು ಇನ್ನೊಂದು ಸಲ ಟ್ರೈ ಮಾಡಿದ್ರು. ಆವಾಗ ಒಂದು ತ್ರೀ ಫೋರ್ ಚಾಕ್ಲೇಟ್ ಸಿಕ್ತು. ಆವಾಗ ತುಂಬಾ ಖುಷಿ ಆಗ್ಬಿಟ್ಟ ದುವಿಕಂತೂ. ನನ್ನ ಲಾಕ್ಸ್ ಏನಾದರೂ ನೀವು ನೋಡಿದರೆ ನಿಮಗೆ ಗೊತ್ತಿರುತ್ತೆ, ನಾನು ಮಾಲ್ ಹೋಗಿರೋ ಲಾಕ್ಸಲ್ಲೆಲ್ಲ ಆದಷ್ಟು ಜಾಸ್ತಿ ದುವಿ ಕಪ್ಪು ಗೇಮ್ಸ್ ಆಡಿರೋ ಅಂಥ ವೀಡಿಯೋಸೇ ಇರುತ್ತೆ. ಇದರಲ್ಲೂ ಕೂಡ ಅಷ್ಟೇ, ಅವ್ರು ಯಾವ್ಯಾವ ಗೇಮ್ ಆಡಿದ್ರು ಅದನ್ನೆಲ್ಲ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಎಷ್ಟಾಗುತ್ತಷ್ಟು ಆದಷ್ಟು ವೀಡಿಯೋನ ಫಾರ್ವರ್ಡ್ ಮಾಡಿದ್ದೀನಿ. ಸ್ವಲ್ಪ ಫಾಸ್ಟ್ ಇರಲಿ, ನಿಮಗೂ ಕೂಡ ಬೋರ್ ಆಗಬಾರ್ದಲ್ಲ. ಸೊ ಹಾಗಾಗಿ ಅದಾದಮೇಲೆ ಇನ್ನೊಂದಷ್ಟು ಗೇಮ್ನು ಕೂಡ ಆಡಿದ್ವಿ. ನನಗೆ ಈ ಮಾಲ್ ಹೋದಾಗ ನನಗೆ ಯಾವುದಪ್ಪ ಗೇಮ್ ಇಷ್ಟ ಆಗುತ್ತೆ ತುಂಬ ಅಂತ ಅಂದರೆ, ನನಗೆ ನೀರು ಹೊಡಿತಾರಲ್ಲ ಅದು ನಂಗೆ ತುಂಬಾ ಇಷ್ಟ ಆಗುತ್ತೆ. ದುವಿಕಿಗೂ ಕೂಡ ಅದು ಆಡೋದಕ್ಕೆ ಈಸಿ. ಸೊ ಹಾಗಾಗಿ ಅವನಿಗೂ ಕೂಡ ಅದನ್ನೇ ಕೊಟ್ಟಿದ್ವಿ ನೀರು ಹೊಡಿಯೋದು. ಆಮೇಲೆ ಅವನ ಜೊತೆಗೆ ನಾನು ಕೂಡ ಸೇರ್ಕೊಂಡು ಆಡಿದೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಒಂದು ಗೇಮು. ಇದನ್ನು ಕೂಡ ಗೇಮ್ನ ಆಡಿಕೊಂಡು ನಾವು ಆಮೇಲೆ ತುಂಬಾ ಸುಸ್ತಾಯಿತು, ಮಾಲೆಲ್ಲ ಸುತ್ತಾಡಿ ಗೇಮ್ಸ್ ಎಲ್ಲ ಆಡಿ ಆಮೇಲೆ ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡು ರೆಸ್ಟ್ನ ಮಾಡಿದ್ವಿ. ಆಮೇಲೆ ಅಲ್ಲಿ ಯಾರೋ ಒಬ್ಬರು ಅಲ್ಲಿ ಸಾಂಗ್ ಹೇಳ್ತಾಯಿದ್ರು, ಅದನ್ನು ಕೇಳ್ಕೊಂಡು ಅಲ್ಲೇ ಕುತ್ಕೊಂಡಿದ್ವಿ ನಾವು.
ಅಲ್ಲಿಂದ ನಾವು ನಮ್ಮ ಮನೆ ಹತ್ರದಲ್ಲಿ ಒಂದು ರೆಸ್ಟೋರೆಂಟ್ ಇತ್ತು, ಅನ್ಲಿಮಿಟೆಡು. ಇಲ್ಲಿಗೆ ನಾವು ಫಸ್ಟ್ ಟೈಮ್ ಬಂದಿದ್ದು. ನೆಕ್ಸ್ಟ್ ಟೈಮ್ ಏನಾದರೂ ನಾನು ವಿಸಿಟ್ ಮಾಡಿದ್ರೆ ಇದನ್ನು ಕೂಡ ಒಂದು ವ್ಲಾಗ್ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ತುಂಬ ಕಮ್ಮಿಗೇ ಅನ್ಲಿಮಿಟೆಡು ಹೇಳ್ಬೇಕಂದ್ರೆ. ಅದಕ್ಕೆ ನೆಕ್ಸ್ಟ್ ಯಾವಾಗಾದರೂ ಹೋದರೆ ನಾನು ಅದನ್ನು ಡೀಟೇಲಾಗಿ ಅಪ್ಲೋಡ್ ಮಾಡ್ತೀನಿ. ವೆಜ್ ಇಷ್ಟಪಡೋ ಅಂಥವ್ರಿಗೆ ವೆಜ್ ಆಗಿರ್ಬೋದು, ಅಥವಾ ನಾನ್ ವೆಜ್ ಇಷ್ಟಪಡೋ ಅಂಥವ್ರಿಗೆ ನಾನ್ ವೆಜ್ ಆಗಿರ್ಬೋದು. ಐಸ್ ಕ್ರೀಮ್ಸ್, ಸ್ವೀಟ್ಸ್, ಕೇಕ್ಸ್, ಹಾಗೆ ಚಾಟ್ಸು, ಹಾಗೆ ಸ್ಯಾಲೆಡ್ಸು ಪ್ರತಿಯೊಂದು ಕೂಡ ಅವೈಲಬಲ್ ಇತ್ತಲ್ಲಿ. ತುಂಬಾ ಚೆನ್ನಾಗಿತ್ತು ಊಟ ಅಂತ ಹೇಳ್ಬೋದು. ಸ್ವಲ್ಪ ಖಾರ ಇತ್ತು, ಬಟ್ ಖಾರ ತಿನ್ನೋವಂಥವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಬಿರಿಯಾನಿ, ಗ್ರೇವಿ, ನಾನ್ ಪ್ರತಿಯೊಂದು ಕೂಡ ಅವೈಲಬಲ್ ಇತ್ತು ಅನ್ಲಿಮಿಟೆಡಲ್ಲಿ. ತುಂಬಾ ಚೆನ್ನಾಗಿತ್ತು, ಭರ್ಜರಿಯಾಗಿ ಊಟ ಆಯಿತು. ಅಲ್ಲಿಂದ ನಾವು ಮನೆಗೆ ಬಂದ್ವಿ. ಪ್ಲೇ ಏರಿಯಾದಲ್ಲಿ ಸ್ವಲ್ಪ ಹೊತ್ತು ದುವಿಕ್ನ ಆಟ ಆಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಪ್ಲೇ ಏರಿಯಾದಲ್ಲಿ ಆಟ ಆಡ್ತಾ ಇದ್ವಿ. ಹಾಗೆ ಸ್ವಲ್ಪ ವಾಕ್ ಮಾಡಿ ಹೋಗೋಣ ಅಂದ್ಬಿಟ್ಟು ನಾವು ಮೇಲೆ ಹೋಗಿ ದುವಿಕ್ದು ಸೈಕಲ್ ತೊಗೊಂಬರ್ಲಿಲ್ಲ. ಅವನು ಬೇರೆ ಹುಡುಗನ ಹತ್ರ ಹೋಗಿ ಕಿತ್ಕೊಂಡು ಓಡಿಸ್ತಾ ಇದ್ದ. ಆ ಹುಡುಗ ಅಳ್ತಾ ಇದ್ದ, ಬಂದು ಕಿತ್ಕೊತಿದ್ದ. ಸೊ ಆಮೇಲೆ ಅವನಿಗೆ ಸೈಕಲ್ ಕೊಟ್ಬಿಟ್ಟು ಇವನಿಗೆ ಜೋಕಾಲಿ ಆಟ ಆಡಿಸ್ಕೊಂಡು ಹಾಗೆ ನಾವು ಕೂಡ ಸ್ವಲ್ಪ ವಾಕೆಲ್ಲ ಮಾಡಿಕೊಂಡು ಈ ಒಂದು ಆ್ಯನಿವರ್ಸರಿ ದಿನನ ಈ ರೀತಿ ಕಳೆದ್ವಿ. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದಷ್ಟು ನಮಗೆ ಎನ್ಕರೇಜ್ ಆಗುತ್ತೆ, ಆದಷ್ಟು ವೀಡಿಯೋನ ಹೆಚ್ಚು ಹೆಚ್ಚು ಹಾಕೋದಕ್ಕೆ ಅನುಕೂಲ ಆಗುತ್ತೆ. Thank you so much.